ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ನಿಮ್ಮ ಮನೆ ದೇವರು ಯಾವುದು ಅಂತ ಹೇಳಿ ಗೊತ್ತಿಲ್ಲ ಅಂತಂದರೆ ಯಾವ ರೀತಿ ನಮ್ಮ ಮನೆ ದೇವರು ಯಾವುದು ಅಂತ ಹೇಳಿ ಕಂಡುಕೊಳ್ಳುವಂತಹದ್ದು ಅನ್ನುವಂತಹ ವಿಚಾರವಾಗಿ ನಾನಿಲ್ಲಿ ಹೇಳ್ತೀನಿ. ನಾನು ರಾಯರ ವ್ರತಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಸನ್ನು ಹಾಕಿದಾಗ ನಾನು ಹೇಳುವಂತಹ ಮೊದಲನೇ ಮಾತು, ಪೂಜೆ ಶುರು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಮನೆ ದೇವರು ಏನಿರುತ್ತೆ ಅದರ ಹತ್ರ ನೀವು ಅಪ್ಪಣೆಯನ್ನು ಪಡ್ಕೋಬೇಕು. ಮೊದಲು ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಅಂತ ಹೇಳಿ. ಆಗ ಒಂದಷ್ಟು ಕಮೆಂಟ್ಸ್ಗಳನ್ನು ಮಾಡ್ತಾರೆ ನನಗೆ, ಮನೆ ದೇವರು ಯಾವುದು ಅಂತ ಗೊತ್ತಿಲ್ಲ, ದಯಮಾಡಿ ಹೇಗೆ ಅಂತ ಹೇಳಿ ನಾವು ಕಂಡುಕೊಡೋದು ತಿಳಿಸ್ಕೊಡಿ ಅಂತ ಹೇಳಿ. ಯಾಕೀಗಾಗುತ್ತೆ? ಕೆಲವೊಂದು ಮನೆಗಳಲ್ಲಿ ಹಿರಿಯರು ಇಲ್ಲದೆ ಇರುವಂತಹದ್ದು, ಕಾರಣಾಂತರಗಳಿಂದ ಏನೋ ತೊಂದರೆಗಳಿಂದ ಅವ್ರಿಗೆ ಅವ್ರ ಮನೆ ದೇವರು ಯಾವುದು ಅಂತ ಹೇಳಿ ಗೊತ್ತಿಲ್ಲದಲೇ ಇರ್ಬೋದು. ಆದರೆ ನಮಗೆ ಗೊತ್ತಿಲ್ಲ ಅನ್ನುವಂತಹದ್ದೇ ಇಲ್ಲಿ ದೊಡ್ಡದಾಗಲ್ಲ. ಅಥವಾ ನಮಗೆ ಮನೆ ದೇವರು ಯಾವುದು ಅಂತೇಳಿ ಗೊತ್ತಿಲ್ಲ ಅಂತಂದು ನಾವು ಬೇರೆ ದೇವರ ಪೂಜೆ ಪುನಸ್ಕಾರವನ್ನು ಎಷ್ಟೇ ಮಾಡಿದ್ರೂ ಸಹ ಯಾವ ದೈವವೂ ಸಹ ನಮ್ಮ ಕೈಯನ್ನು ಹಿಡಿದು ನಾವು ಅಂದರೆ ಸಂಪೂರ್ಣವಾಗಿ ಜೀವನದಲ್ಲಿ ನಾವು ಚೆನ್ನಾಗಿದ್ದೀವಿ ಅಥವಾ ನಾವು ಏನು ಬೇಕೋ ಎಲ್ಲ ನಮ್ಮ ನಾವು ಹೊಂದಿ ನೆಮ್ಮದಿಯಾಗಿದ್ದೀವಿ ಅನ್ನುವಂತಹ ಮಟ್ಟವನ್ನು ಜೀವನದಲ್ಲಿ ನಾವು ತಲುಪಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಮನೆ ದೇವರ ಆಶೀರ್ವಾದ ಅನ್ನುವಂತಹದ್ದು ನಮಗೆ ಬೇಕಾಗೇ ಬೇಕಾಗುತ್ತೆ. ನಾವು ಎಷ್ಟೇ ದೇವರು ಮಾಡಿದ್ರೂ ಸಹ ಮನೆ ದೇವರ ವಾರ ಏನಿರುತ್ತೆ ಆವತ್ತಿನ ದಿನ ಆ ದೇವರ ಹೆಸರಿನಲ್ಲಿ ದೀಪ ಹಚ್ಚಿದ ಮೇಲೆ ಯಾವ ದೈವವೂ ಸಹ ನಮ್ಮನ್ನು ಕಾಯಲಿಕ್ಕಾಗೋದಿಲ್ಲ. ಹೀಗಾಗಿ ಮನೆ ದೇವರು ಅನ್ನುವಂತಹದ್ದು ಎಲ್ಲರಿಗೂ ಸಹ ಬಹಳ ಮುಖ್ಯ. ಯಾವುದೇ ಕುಟುಂಬಕ್ಕೆ ಮನೆ ದೇವರು ಯಾವುದು ಅಂತ ತಿಳಿದಿಲ್ಲ ಅನ್ನುವಂತಹವರು ಏನು ಮಾಡಬೇಕು ಅಂತಂದರೆ ಗಣಪತಿಯ ಪಾದವನ್ನು ಹಿಡಿಬೇಕು. ಇಲ್ಲಿ ನಮಗೆ ತೋರ್ಪಡಿಕೆಯನ್ನು ಕೊಡುವಂತಹವರು ವಿಘ್ನ ನಿವಾರಕರಾದಂತಹ ಗಣಪತಿ. ನೀವು ಒಂದು ಇಪ್ಪತ್ತೊಂದು ದಿನ ನಿರಂತರವಾಗಿ ಗಣಪತಿಯನ್ನು ಪೂಜೆ ಮಾಡಬೇಕಾಗತ್ತೆ. ಆದಷ್ಟು ಈ ಇಪ್ಪತ್ತೊಂದು ದಿನ ನಾನ್ ವೆಜ್ ಮಾಡಬಾರ್ದು ಅನ್ನುವಂಥದ್ದು ಬಿಟ್ಟರೆ ಬಹಳ ಇನ್ಯಾವ ನೀತಿ ನಿಯಮವೂ ಇಲ್ಲ. ಒಂದು ಮಂಗಳವಾರ, ಗಣಪತಿಯ ವಾರ ಮಂಗಳವಾರ ಇಲ್ಲ ಬುಧವಾರ ನಿಮಗೆಲ್ಲ ಗೊತ್ತೇ ಇದೆ. ಏನು ಮಾಡಬೇಕು ನೀವು ಅಂತಂದರೆ ಗಣಪತಿಯ ಪೂಜೆಯನ್ನು ಒಂದು ಮಂಗಳವಾರ ಪ್ರಾರಂಭ ಮಾಡಿ ಒಂದಷ್ಟು ದಿನ ಪೂಜೆ ಮಾಡ್ತಾ ಹೋಗಬೇಕು ಮನೆಯಲ್ಲಿ. ಆಗ ನಿಮಗೆ ಗಣಪತಿ ದೇವರು ಏನು ಮಾಡುತ್ತೆ, ನಿಮ್ಮ ಮನೆ ದೇವರನ್ನು ನಾನು ಹೇಳ್ತೀನಿ ಯಾವ ರೀತಿ ತೋರ್ಪಡಿಕೆ ಕೊಡುತ್ತೆ ಅಂತ ಹೇಳಿ, ಆ ರೀತಿ ನಿಮಗೆ ತೋರ್ಪಡಿಕೆ ಆಗುತ್ತೆ. ಮನೆಯಲ್ಲಿ ಗಣಪತಿ ಫೋಟೋ ಇರ್ಬೋದು ಅಥವಾ ವಿಗ್ರಹ ಇರ್ಬೋದು. ನೀವೇನು ಮಾಡಬೇಕು, ಒಂದು ಗಣಪತಿ ವಿಗ್ರಹ ಇದ್ದರೆ ಅದನ್ನು ಒಂದು ಮಂಗಳವಾರ ನೀಟಾಗಿ ನೀರಿನಲ್ಲಿ ತೊಳೆದ್ಬಿಟ್ಟು ಅದಕ್ಕೆ ಗಂಧ, ಗೆಜ್ಜೆ ವಸ್ತ್ರ, ಅರಿಶಿಣ, ಕುಂಕುಮ, ಇಪ್ಪತ್ತೊಂದು ಇಲ್ಲ ಅಂದರೆ ನಲವತ್ತೆಂಟು ಗರಿಕೆಗಳನ್ನು ಇಡಿ ಗಣಪತಿಯ ಅಕ್ಕಪಕ್ಕ ಪ್ರತಿನಿತ್ಯ, ಅಂದರೆ ನೀವೇನು ಇಪ್ಪತ್ತೊಂದು ದಿನ ಪೂಜೆ ಮಾಡ್ತೀರಾ, ಇಪ್ಪತ್ತೊಂದು ದಿನವೂ ಸಹ ಎರಡು ದೀಪವನ್ನು, ಸಣ್ಣ ದೀಪಗಳನ್ನ ಇಟ್ಕೊಳ್ಳಿ. ಫೋಟೋ ಇದ್ದರೂ ಆಯಿತು, ವಿಗ್ರಹ ಇದ್ದರೂ ಆಯಿತು.
ಮಂಗಳವಾರ ಅಂದರೆ ನೀವೇನು ಪೂಜೆ ಪ್ರಾರಂಭ ಮಾಡ್ತೀರಲ್ವ, ಆ ಮಂಗಳವಾರ ಒಂದು ಹರಕೆಯನ್ನು ಕಟ್ಟಬೇಕು. ಒಂದು ಅರಿಶಿಣದ ಬಟ್ಟೆಯನ್ನು ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಹನ್ನೊಂದು ರೂಪಾಯಿ ಮುಡುಪನ್ನು ಇಟ್ಬಿಟ್ಟು, ನಮ್ಮ ಮನೆ ದೇವರು ಯಾವುದು ಅಂತ ಹೇಳಿ ನಮಗೆ ಗೊತ್ತಿಲ್ಲ, ಹೀಗಾಗಿ ನಿಮ್ಮನ್ನು ಒಂದು ಇಪ್ಪತ್ತೊಂದು ದಿನ ಪೂಜೆ ಮಾಡುವಂತಹ ಕೈಂಕರ್ಯವನ್ನು ನಾನು ಕೈಗೊಳ್ತಾ ಇದ್ದೀನಿ, ದಯಮಾಡಿ ಇಷ್ಟರ ಒಳಗೆ ನೀವು ನನಗೆ ನಮ್ಮ ಮನೆ ದೇವರು ಯಾವುದು ಅಂತ ಹೇಳಿ ತೋರ್ಪಡಿಕೆ ಕೊಡಿ ಅಂತ ಹೇಳಿ ಭಕ್ತಿಯಿಂದ ಕೇಳಿಕೊಂಡು ಆ ಮುಡುಪನ್ನು ಕಟ್ಬಿಟ್ಟು ಗಣಪತಿ ಹತ್ರ ಇಟ್ಬಿಡಿ. ಇಲ್ಲಿಂದ ನೀವು ಇಪ್ಪತ್ತೊಂದು ದಿನ ನಿರಂತರವಾಗಿ ಏನು ಮಾಡಬೇಕು, ಗಣಪತಿಯನ್ನು ಪೂಜಿಸ್ತಾ ಹೋಗಬೇಕು. ಮಾಮೂಲಿ ದಿನನಿತ್ಯ ಹೇಗೆ ನೀವು ದೇವ್ರ ಮನೆಯಲ್ಲಿ ಪೂಜೆ ಮಾಡ್ಕೋತೀರೋ ಆ ರೀತಿ ಮಾಡ್ಕೊಳ್ಳಿ. ಆದರೆ ಗಣಪತಿಯ ಅಕ್ಕಪಕ್ಕ ಎರಡು ದೀಪವನ್ನು ಇಟ್ಬಿಟ್ಟು ಗಣಪತಿಗೆ ಏನಾದರೂ ನೈವೇದ್ಯ ಇಡಿ, ಗಣಪತಿಯ ಅಷ್ಟೋತ್ತರವನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ಇಷ್ಟನ್ನು ಮಾಡ್ತಾ ಹೋಗಿ ಸಾಕು. ಇನ್ನು ವಿಶೇಷವಾದಂತಹ ಏನು ಪೂಜೆ ಪುನಸ್ಕಾರಗಳು ಬೇಕು ಅನ್ನುವಂತಹ ಅಗತ್ಯ ಇಲ್ಲ. ನೀವು ಇಷ್ಟನ್ನು ಮಾಡ್ತಾ ಹೋದರೆ ನಿಮಗೆ ಯಾವ ರೀತಿ ತೋರ್ಪಡಿಕೆ ಕೊಡ್ತಾರೆ ಅಂತಂದರೆ, ಮನೆಯ ಸದಸ್ಯರಿಗೆ ಸ್ವಪ್ನದಲ್ಲಿ ನಿಮ್ಮ ಮನೆ ದೇವರ ದರ್ಶನ ಆಗುತ್ತೆ. ಅಂದರೆ ನೀವು ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ದೀರಾ ಅವ್ರಿಗೆ ಪದೇ ಪದೇ ಈ ನೀವೇನು ಗಣಪತಿ ಪೂಜೆ ಮಾಡ್ತಿರ್ತೀರಲ್ವ, ಅಷ್ಟು ದಿನದ ಒಳಗಾಗಿ ಒಂದೇ ದೇವರು ಅಂದರೆ ನಿಮ್ಮ ಮನೆ ದೇವರ ದರ್ಶನ ಆಗುವಂತಹದ್ದು ಕನಸಿನಲ್ಲಿ. ಅಥವಾ ಸ್ವಪ್ನದಲ್ಲಿ ಯಾರೋ ನಮಗೆ ಗೊತ್ತಿರ್ತಾರೋ ಗೊತ್ತಿರಲ್ವೋ ಅಂತಹವ್ರ ಕನಸಿನಲ್ಲಿ ಬಂದು ಒಂದು ಊರಿನ ಹೆಸರು ಮತ್ತು ದೇವಾಲಯದ ಹೆಸರು ನಿಮಗೆ ಪದೇ ಪದೇ ಹೇಳ್ತಾರೆ ಕನಸಿನಲ್ಲಿ. ಅಂದರೆ ಇಂಥ ಊರು ಏನಕ್ಕೆ ಹೇಳ್ತಾರೆ ಅವರು ಅಂದರೆ ಕಾರಣಗಳಿರಲ್ಲ, ಯಾರೋ ಬರ್ತಾರೆ ಕನಸಿನಲ್ಲಿ, ನಿಮಗೆ ಕನಸಿನಲ್ಲಿ ಬಂದುಬಿಟ್ಟು ಆ ಊರಿನ ಹೆಸರನ್ನು ಹೇಳಿಬಿಟ್ಟು ದೇವಾಲಯದ ಹೆಸರನ್ನು ಹೇಳ್ತಾರೆ ಕನಸಿನಲ್ಲಿ. ಇದನ್ನು ನೋಡ್ಕೊಳ್ಳಿ, ನೀವು ಅವಾಗ ಕಂಡ್ಕೋಬೇಕು ಇದೇ ನಿಮ್ಮ ಮನೆ ದೇವರು ಅಂತ. ಇಷ್ಟಕ್ಕೆ ಮುಗಿಯಲ್ಲ, ಎಂಥವ್ರಿಗೂ ಸಹ ನಂಬಿಕೆ ಅನ್ನೋದು ಈ ರೀತಿ ಕನಸಿನಲ್ಲಿ ಬಂದುಬಿಟ್ಟ ತಕ್ಷಣ ನಂಬಿಕೆ ಬನ್ ಬರಲಿಲ್ಲಪ್ಪ ನಮಗೆ ಅನ್ನೋಂತಹವ್ರು ಏನು ಮಾಡ್ತೀರಾ, ನಿಮ್ಮ ಮನೆಯ ಅಕ್ಕಪಕ್ಕ ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಹೂಪ್ರಸಾದವನ್ನು ಕೇಳುವಂತಹದ್ದು ಅಭ್ಯಾಸ ಇದ್ದರೆ, ಅಥವಾ ನೀವು ರಾಯರ ಭಕ್ತರಾಗಿದ್ದರೆ ರಾಯರ ಹತ್ರ ಹೂಪ್ರಸಾದ ಮನೆಯಲ್ಲಿ ಕೇಳ್ಕೊಳ್ಳಿ. ಇಲ್ಲಾಂದರೆ ಎಲ್ಲಾದರೂ ಈಗ ದೇವರ ಪ್ರಸಾದಗಳನ್ನು ಕೊಡುವಂತಹ ದೇವಸ್ಥಾನ ಇರುತ್ತಲ್ವ, ಅಂದರೆ ಹೂ ಪ್ರಸಾದ ಕೊಡುವಂತಹ ದೇವಸ್ಥಾನಗಳು, ಅಲ್ಲಿ ಹೋಗ್ಬಿಟ್ಟು ನಾವು ಈ ರೀತಿ ಗಣ ಮನಸ್ಸಿನಲ್ಲಿ ಕೇಳ್ಕೊಳ್ಳಿ, ನಾವು ಈ ರೀತಿ ಗಣಪತಿ ಪೂಜೆಯನ್ನು ಮಾಡಿದ್ದು, ಗಣಪತಿ ನಮ್ಮ ಸ್ವಪ್ನದ ಮೂಲಕ ಈ ರೀತಿ ನಮ್ಮ ಮನೆ ದೇವರು ಯಾವುದು ಅಂತ ಹೇಳಿ ತೋರಿಸಿದ್ದಾರೆ, ಇದೇನ ನಮ್ಮ ಮನೆ ದೇವರು, ಇದು ನಮ್ಮ ಮನೆ ದೇವರು ಆಗಿ ಆಗಿದೆ ಅನ್ನುವಂಥದ್ದಾದರೆ ದಯಮಾಡಿ ಹೂ ಪ್ರಸಾದ ಕೊಡಿ ಅಂತ ಹೇಳಿ ಆ ದೇವರನ್ನು ಕೇಳಿಕೊಂಡು ಹೂ ಪ್ರಸಾದದ ಮೂಲಕ ಕನ್ಫರ್ಮ್ ಮಾಡ್ಕೋಬೋದು ನೀವು.
ಆವಾಗ ನಿಮಗೆ ಗ್ಯಾರಂಟಿ ಆಗುತ್ತೆ. ಇಲ್ಲ ನಮಗೆ ಯಾವುದು ಗೊತ್ತಿಲ್ಲ ಆ ಥರ ದೇವಸ್ಥಾನಗಳು ಅಂತಂದರೆ, ನಂಬಿಕೆ ಇಟ್ಟು ಸ್ವಪ್ನದಲ್ಲಿ ಯಾವ ದೇವರ ದರ್ಶನ ಆಗುತ್ತೆ ಅದನ್ನು ನಿಮ್ಮ ಮನೆ ದೇವರು ಅಂತ ಹೇಳಿ ಪರಿಭಾವಿಸಿ ಪೂಜೆ ಪುನಸ್ಕಾರವನ್ನು ಆ ದೇವರ ಹೆಸರಿನಲ್ಲಿ ಮಾಡ್ತಾ ಹೋಗಿ, ಒಳ್ಳೆಯದಾಗುತ್ತೆ. ಇದನ್ನು ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ ನಿಮಗೆ ನಿಮ್ಮ ಮನೆ ದೇವರು ಯಾವುದು ಅಂತ ಹೇಳಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.